ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ಭಯೋತ್ಪಾದಕರ ಕೃತ್ಯಕ್ಕೆ ಪ್ರತಿಯಾಗಿ ನಡೆದ ಆಪರೇಷನ್ ಸಿಂಧೂರ್ ಯಶಸ್ವಿಗೆ ಕಾರಣರಾದ ಸೈನಿಕರಿಗೆ ಗೌರವ ಸಲ್ಲಿಸುವುದಕ್ಕಾಗಿ ಆನೇಕಲ್ನ ಸರ್ಜಾಪುರದಲ್ಲಿ ಬೃಹತ್ ತಿರಂಗಾ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಬುಲೆಟ್ ಎಗ್ನಿಸ್ಟ್ ಬುಲೆಟ್ ಎಂಬ ಧ್ಯೇಯ ವಾಕ್ಯದೊಂದಿಗೆ ಶಂಕರಾಚಾರ್ಯರ ಜನ್ಮಸ್ಥಳವಾದ ಕೇರಳದ ಕಾಲಹಾಡಿಯಿಂದ ಕಾಶ್ಮೀರದ ಶಾರದಾ ಪೀಠದವರೆಗೆ ನಡೆಯುತ್ತಿರುವ ಬೈಕ್ ರ್ಯಾಲಿಯನ್ನು ಬೆಂಬಲಿಸಲಾಯಿತು. ತಿರಂಗಾ ಯಾತ್ರೆ ಆಯೋಜಕ ಭರತ್, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಸಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಸೈನಿಕರ ಕುಟುಂಬಗಳಿಗೆ ಒಳಿತಾಗಲಿ ಎಂಬ ಉದ್ದೇಶದಿಂದ ಯಾತ್ರೆ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು.
ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸರ್ಜಾಪುರಕ್ಕೆ ಬಂದಿದ್ದಾರೆ ಎರಡನೇ ದಿನ. ಅವರನ್ನ ಸ್ವಾಗತಿಸುವಂತ ಸುದೈವ ನಮ್ದೆಲ್ಲರದ್ದು ಆಗಿತ್ತು. ಈ ಮೂಲಕ ನಾವು ಕೂಡ ತಿರಂಗ ರ್ಯಾಲಿಯನ್ನು ಮಾಡಿ ಭಾರತೀಯ ಸೇನೆಯ ಒಂದು ವಿಜಯೋತ್ಸವವನ್ನು ನಾವು ಕೂಡ ಆಚರಿಸಿದ್ದೇವೆ.
ನಿವೃತ್ತ ಸೈನಿಕ ವೇಣು, ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ಕೃತ್ಯಕ್ಕೆ ಆಪರೇಷನ್ ಸಿಂಧೂರ್ ಮೂಲಕ ನಮ್ಮ ಸೈನಿಕರು ತಕ್ಕ ಉತ್ತರ ನೀಡಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಸೈನಿಕರಿಗೆ ಗೌರವ ಸಲ್ಲಿಸಲು ರ್ಯಾಲಿಯಲ್ಲಿ ಭಾಗಿಯಾಗಿರುವುದಾಗಿ ಹೇಳಿದರು.
ಒಂದು ಸಹೋದರಿಯರ ಸಿಂಧುತ್ವ, ಆ ಒಂದು ಸಿಂಧೂರವನ್ನ ತೆಗೆದ್ರಲ್ಲ, ಆ ಒಂದು ಸಿಂಧೂರವನ್ನ ಮಹತ್ವವನ್ನ ತೋರಿಸ್ಲಿಕ್ಕೆ ಈ ಒಂದು ಜಾಥವನ್ನ ಹಮ್ಮಿಕೊಂಡಿದ್ದಾರೆ.
ಬುಲೆಟ್ ರ್ಯಾಲಿ ಆಯೋಜಕ ರಮಾನಂದ್, ಬುಲೆಟ್ ಅಗೇನಿಸ್ಟ್ ಬುಲೆಟ್ ಎಂಬ ಧ್ಯೇಯ ವಾಕ್ಯದಲ್ಲಿ ಕೇರಳದಿಂದ ಕಾಶ್ಮೀರದವರೆಗೂ ಬುಲೆಟ್ ರ್ಯಾಲಿಯಲ್ಲಿ ಸಾಗುತ್ತಿದ್ದು, ಎಲ್ಲ ಕಡೆ ಉತ್ತಮ ಸ್ಪಂದನೆ ಸಿಗುತ್ತಿದೆ ಎಂದರು.
That is Royal Enfield Bullets, will make its roar with the, with the, with the motto of unity and resilience.